ಡಿಜಿಟಲ್ ಆರೋಗ್ಯದ ಮೂಲಭೂತ ಅಂಶಗಳು ಮತ್ತು ಅದರ ಪ್ರಾಮುಖ್ಯತೆಯ ಕುರಿತಾದ ಈ ಓರಿಯೆಂಟೇಷನ್ ಮಾಡ್ಯೂಲ್ಗೆ ಸ್ವಾಗತ. ನೀವು ಅದರ ಬಗ್ಗೆ ತಿಳಿದುಕೊಳ್ಳಲು ಬಯಸುತ್ತೀರಿ ಎಂದು ನನಗೆ ಖಾತ್ರಿಯಿದೆ. ಈ ಕಲಿಕಾ ಮಾಡ್ಯೂಲ್ನ ಅಂತ್ಯದ ವೇಳೆಗೆ ನೀವು ಡಿಜಿಟಲ್ ಆರೋಗ್ಯದ ಮೂಲಭೂತ ಅಂಶಗಳನ್ನು ಮತ್ತು ಅದರ ಪ್ರಯೋಜನಗಳನ್ನು ಅರ್ಥಮಾಡಿಕೊಳ್ಳಲು, ತಂತ್ರಜ್ಞಾನ ಮತ್ತು ಡಿಜಿಟಲ್ ಸಾಧನಗಳು ಆರೋಗ್ಯ ಸೇವೆಗಳನ್ನು ಹೇಗೆ ಹೆಚ್ಚಿಸುತ್ತಿವೆ ಎಂಬುದನ್ನು ಅರ್ಥಮಾಡಿಕೊಳ್ಳಲು, ರೋಗಿಗಳು, ವೈದ್ಯರು ಮತ್ತು ಇತರ ಎಲ್ಲ ಪಾಲುದಾರರಿಗೆ ಆರೋಗ್ಯ ರಕ್ಷಣೆಯಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ಗುರುತಿಸಲು ಸಾಧ್ಯವಾಗುತ್ತದೆ. ಡಾಕ್ಟರ್ ಸಾರಿಕಾ ಅವರು ನರ್ಸ್ ರೀಟಾ ಅವರಿಗೆ ವಿವರಿಸುತ್ತಾರೆ, ಡಿಜಿಟಲ್ ಆರೋಗ್ಯ ಎಂದರೆ ಆರೋಗ್ಯಕರವಾದ ಇಕೋಸಿಸ್ಟಂನಲ್ಲಿ ತಂತ್ರಜ್ಞಾನದ ಬಳಕೆ. ಡಿಜಿಟಲ್ ಆರೋಗ್ಯವು ಪ್ರತಿಯೊಬ್ಬರಿಗೂ ಉತ್ತಮ ಆರೈಕೆಯನ್ನು ಒದಗಿಸಲು ಹೆಲ್ತ್ಕೇರ್ ಸಾಫ್ಟ್ವೇರ್ ಮತ್ತು ಹೆಲ್ತ್ಕೇರ್ ಅಪ್ಲಿಕೇಶನ್ಗಳು, ಹೆಲ್ತ್ಕೇರ್ ಡೇಟಾ ಮತ್ತು ಹೆಲ್ತ್ಕೇರ್ ಅನಾಲಿಟಿಕ್ಸ್ಗಳ ಬಳಕೆಯನ್ನು ಒಳಗೊಂಡಿರುತ್ತದೆ. ರೋಗಿಗಳು, ವೈದ್ಯರು, ದಾದಿಯರು, ಆಸ್ಪತ್ರೆಗಳು, ಲ್ಯಾಬ್ಗಳು, ಔಷಧಾಲಯಗಳು ಮುಂತಾದ ಆರೋಗ್ಯ ಸೌಲಭ್ಯಗಳು, ನೀತಿ ನಿರೂಪಕರು, ಸರ್ಕಾರಿ ಅಧಿಕಾರಿಗಳು ಮತ್ತು ಆರೋಗ್ಯ ತಂತ್ರಜ್ಞಾನ ಕಂಪನಿಗಳು. ರೋಗಿಗಳು, ವೈದ್ಯರು, ಆಸ್ಪತ್ರೆಗಳು ಮತ್ತು ನೀತಿ ನಿರೂಪಕರು ಅಥವಾ ಸರ್ಕಾರದಂತಹ ಆರೋಗ್ಯ ಇಕೋಸಿಸ್ಟಂ ಮಧ್ಯಸ್ಥಗಾರರ ಸಲುವಾಗಿ ಡಿಜಿಟಲ್ ಆರೋಗ್ಯದ ಪ್ರಯೋಜನಗಳನ್ನು ಅರ್ಥಮಾಡಿಕೊಳ್ಳೋಣ. ರೋಗಿಗಳಿಗೆ ಆಗುವ ಪ್ರಯೋಜನಗಳೊಂದಿಗೆ ಪ್ರಾರಂಭಿಸೋಣ. ಡಿಜಿಟಲ್ ಆರೋಗ್ಯವು ತಪಾಸಣೆಗಳು, ಸ್ಕ್ಯಾನ್ಗಳು ಇತ್ಯಾದಿಗಳನ್ನು ಕೈಗೊಳ್ಳುವ ಸಮಯ ಮತ್ತು ಶ್ರಮವನ್ನು ಉಳಿಸುತ್ತದೆ ಮತ್ತು ರಿಪೋರ್ಟ್ಗಳನ್ನು ಪಡೆಯುವುದು. ರೋಗಿಗಳು ತಮ್ಮ ಮೊಬೈಲ್ ಫೋನ್ಗಳು, ಧರಿಸಬಹುದಾದ ಸಾಧನಗಳು ಅಥವಾ ಕಂಪ್ಯೂಟರ್ಗಳಲ್ಲಿ ತಮ್ಮ ಸಂಪೂರ್ಣ ಆರೋಗ್ಯ ಮಾಹಿತಿಯನ್ನು ಟ್ರ್ಯಾಕ್ ಮಾಡಬಹುದು ಮತ್ತು ಪ್ರವೇಶಿಸಬಹುದು. ರೋಗಿಗಳು ತಮ್ಮ ಆರೋಗ್ಯ ಡೇಟಾವನ್ನು ಆರೋಗ್ಯ ಸೇವಾ ಪೂರೈಕೆದಾರರೊಂದಿಗೆ ಸುಲಭವಾಗಿ ಹಂಚಿಕೊಳ್ಳಬಹುದು. ರೋಗಿಗಳು ಅಪಾಯಿಂಟ್ಮೆಂಟ್ಗಳನ್ನು ಕಾಯ್ದಿರಿಸಬಹುದು ಮತ್ತು ಸಂಬಂಧಿತ ಸೇವೆಗಳನ್ನು ಪಡೆಯಬಹುದು. ರೋಗಿಗಳು ಮಾನ್ಯತೆ ಪಡೆದ ವೈದ್ಯರನ್ನು ಹುಡುಕಬಹುದು ಮತ್ತು ದೂರವಾಣಿ ಸಮಾಲೋಚನೆಯ ಮೂಲಕ ದೂರದಿಂದಲೇ ಸಮಾಲೋಚಿಸಬಹುದು. ದಾಖಲೆಗಳ ಸುಲಭವಾದ ಲಭ್ಯತೆಯಿಂದಾಗಿ ರೋಗಿಗಳು ಹೆಚ್ಚು ವೈಯಕ್ತೀಕರಿಸಿದ ಮತ್ತು ಗುಣಮಟ್ಟದ ಆರೈಕೆಯನ್ನು ಪಡೆಯಬಹುದು. ಮುಂದೆ ವೈದ್ಯರಿಗಾಗುವ ಪ್ರಯೋಜನಗಳು. ಡಿಜಿಟಲ್ ಆರೋಗ್ಯವು ಆರಂಭಿಕ ರೋಗನಿರ್ಣಯ, ಚಿಕಿತ್ಸಾ ಯೋಜನೆಗಳನ್ನು ವ್ಯಾಖ್ಯಾನಿಸುತ್ತದೆ ಮತ್ತು ರೋಗ ನಿರ್ವಹಣೆಯನ್ನು ಬೆಂಬಲಿಸುತ್ತದೆ. ವೈದ್ಯರು ರೋಗಿಯ ವೈದ್ಯಕೀಯ ಇತಿಹಾಸವನ್ನು ಅಂದರೆ ಮೆಡಿಕಲ್ ಹಿಸ್ಟರಿ ಸುಲಭವಾಗಿ ಪರಿಶೀಲಿಸಬಹುದು. ವೈದ್ಯರು ರೋಗಿಗಳ ಭೇಟಿಗಳು ಮತ್ತು ರೋಗಿಗಳ ನೋಂದಣಿಯನ್ನು ಸುಲಭವಾಗಿ ನಿರ್ವಹಿಸಬಹುದು ಮತ್ತು ನಿಗದಿಪಡಿಸಬಹುದು.
ಡಿಜಿಟಲ್ ತಂತ್ರಜ್ಞಾನಗಳು ಉತ್ತಮ ಕ್ಲಿನಿಕಲ್ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ವೈದ್ಯರನ್ನು ಸಹ ಬೆಂಬಲಿಸುತ್ತವೆ. ಇದು ವೈದ್ಯರ ಸತ್ಯಾಸತ್ಯತೆ ಮತ್ತು ವಿಶ್ವಾಸಾರ್ಹತೆಯನ್ನು ಖಚಿತಪಡಿಸುತ್ತದೆ ಮತ್ತು ವ್ಯವಹಾರವನ್ನು ಸುಲಭಗೊಳಿಸಲು ಬೆಂಬಲಿಸುತ್ತದೆ. ರೋಗದ ಹೊರೆಯ ಪ್ರಮುಖ ಪ್ರವೃತ್ತಿಗಳನ್ನು ವೈದ್ಯರು ವಿಶ್ಲೇಷಿಸಬಹುದು. ಈಗ ಆಸ್ಪತ್ರೆಗಳಿಗೆ ಆಗುವ ಪ್ರಯೋಜನಗಳನ್ನು ನೋಡೋಣ. ಆಸ್ಪತ್ರೆಯ ಆಡಳಿತಾತ್ಮಕ ಚಟುವಟಿಕೆಗಳ ದಕ್ಷತೆಯನ್ನು ಹೆಚ್ಚಿಸಬಹುದು. ಉದಾಹರಣೆಗೆ, ತ್ವರಿತ ಆಪ್ ನೋಂದಣಿ, ರೋಗಿಗಳ ಸುಲಭ ದಾಖಲಾತಿ, ತ್ವರಿತ ಡಿಸ್ಚಾರ್ಜ್ ಮತ್ತು ಕ್ಲೈಮ್ ಪ್ರಕ್ರಿಯೆ ಇತ್ಯಾದಿ. ಆಸ್ಪತ್ರೆಗಳು ದಾಖಲೆಗಳ ನಿರ್ವಹಣೆ, ದಾಖಲೆಗಳ ಹಂಚಿಕೆ, ಚಿಕಿತ್ಸೆ ಮತ್ತು ಆಡಳಿತಾತ್ಮಕ ದಾಖಲೆಗಳ ಸೂಚಕಗಳ ಪರಿಶೀಲನೆ, ನಿರ್ವಹಣೆ ಮತ್ತು ಮಾಡಬಹುದು. ಆಸ್ಪತ್ರೆಗಳು ದೀರ್ಘಾವಧಿಯಲ್ಲಿ ಚಿಕಿತ್ಸೆಯನ್ನು ಪರಿಣಾಮಕಾರಿಯಾಗಿಸಬಹುದು ಮತ್ತು ವೈದ್ಯಕೀಯ ಫಲಿತಾಂಶಗಳನ್ನು ಹೆಚ್ಚಿಸಬಹುದು. ನೀತಿ ನಿರೂಪಕರಿಗೆ ಅಥವಾ ಸರ್ಕಾರಕ್ಕೆ ಆಗುವ ಪ್ರಯೋಜನಗಳು. ಜನರು, ಪ್ರದೇಶಗಳು ಇತ್ಯಾದಿಗಳಿಗಾಗಿ ಸರ್ಕಾರವು ಹೆಚ್ಚು ಕೇಂದ್ರೀಕೃತ ಮತ್ತು ಉತ್ತಮ ನೀತಿಗಳನ್ನು ಹೊಂದಬಹುದು. ಅದು ಸಂಬಂಧಿತ ಡೇಟಾದ ಲಭ್ಯತೆಯೊಂದಿಗೆ. ರೋಗ ಹರಡುವಿಕೆ ಮತ್ತು ಸಾಂಕ್ರಾಮಿಕ ರೋಗಗಳನ್ನು ಗುರುತಿಸಲು ಸರ್ಕಾರವು ಸೋಂಕುಗಳು ಮತ್ತು ಇತರ ರೋಗಗಳ ಪ್ರವೃತ್ತಿಗಳನ್ನು ಮೇಲ್ವಿಚಾರಣೆ ಮಾಡಬಹುದು. ನಿರ್ದಿಷ್ಟ ಪ್ರದೇಶದ ಆರೋಗ್ಯ ಅಗತ್ಯಗಳ ಆಧಾರದ ಮೇಲೆ ಸರ್ಕಾರವು ಆರೋಗ್ಯ ಸೇವೆಗಳ ಲಭ್ಯತೆಯನ್ನು ಖಚಿತಪಡಿಸಿಕೊಳ್ಳಬಹುದು. ಆರೋಗ್ಯ ಸೇವೆಗಳ ಗುಣಮಟ್ಟವನ್ನು ಹೆಚ್ಚಿಸುವುದು ಮತ್ತು ಅದನ್ನು ಹೆಚ್ಚು ಸುಲಭವಾಗಿ ಹಾಗೂ ಕೈಗೆಟುಕುವಂತೆ ಮಾಡುವುದಕ್ಕಾಗಿ ಭಾರತ ಸರ್ಕಾರವು ಆಯುಷ್ಮಾನ್ ಭಾರತ್ ಡಿಜಿಟಲ್ ಮಿಷನ್ ಅನ್ನು ಪ್ರಾರಂಭಿಸಿದರು. ಆಯುಷ್ಮಾನ್ ಭಾರತ್ ಡಿಜಿಟಲ್ ಮಿಷನಿನ ಹಿಂದಿನ ದೃಷ್ಟಿಕೋನ ಮತ್ತು ಅದು ಭಾರತದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. ಹಲೋ ಸ್ನೇಹಿತರೆ, ಆಯುಷ್ಮಾನ್ ಭಾರತ್ ಡಿಜಿಟಲ್ ಮಿಷನ್ ಅನ್ನು ನಮ್ಮ ಗೌರವಾನ್ವಿತ ಪ್ರಧಾನಿ ಶ್ರೀ ನರೇಂದ್ರ ಮೋದಿ ಅವರು ಸೆಪ್ಟೆಂಬರ್ 2021ರಲ್ಲಿ ಲಾಂಚ್ ಮಾಡಿದ್ದರು. ಇದರೊಂದಿಗೆ ನಾವು ರಾಷ್ಟ್ರದಾದ್ಯಂತದ 1.40 ಕೋಟಿ ಭಾರತೀಯರಲ್ಲಿ ಪ್ರತಿಯೊಬ್ಬರಿಗೂ ಗುಣಮಟ್ಟದ ಆರೋಗ್ಯ ರಕ್ಷಣೆಯನ್ನು ಪ್ರಜಾಸತ್ತಾತ್ಮಕಗೊಳಿಸುವ ಹೊಸ ಯುಗಕ್ಕೆ ನಾಂದಿ ಹಾಡಿದೆವು. ಸಾರ್ವತ್ರಿಕ ಆರೋಗ್ಯ ರಕ್ಷಣೆಯನ್ನು ಸಮರ್ಥವಾಗಿ, ಸುಲಭವಾಗಿ, ಕೈಗೆಟುಕುವ ದರದಲ್ಲಿ ಮತ್ತು ಸುರಕ್ಷಿತ ರೀತಿಯಲ್ಲಿ ಬೆಂಬಲಿಸುವ ರಾಷ್ಟ್ರೀಯ ಡಿಜಿಟಲ್ ಆರೋಗ್ಯ ಇಕೋಸಿಸ್ಟಮ್ನು ರಚಿಸುವುದು ABDM ಉಪಕ್ರಮದ ಉದ್ದೇಶವಾಗಿದೆ. ಇದು ಅಂತಿಮವಾಗಿ ಭಾರತದ ನಾಗರಿಕರ ಸುಧಾರಣೆಗೆ ಬಳಸಬಹುದಾದ ವ್ಯಾಪಕ ಶ್ರೇಣಿಯ ಡೇಟಾವನ್ನು ಸಹ ಒದಗಿಸುತ್ತದೆ. ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ಇದು ಏಕೆ ಮುಖ್ಯ ಎಂದು ನಾನು ಮೊದಲು ನಿಮಗೆ ಹೇಳುತ್ತೇನೆ. ಅದೇನೆಂದರೆ, ಮೊದಲನೆಯದಾಗಿ ABDM ಅನ್ನು ಕಾರ್ಯಗತಗೊಳಿಸುವ ಮೂಲಕ ನಾವೆಲ್ಲರೂ ಆಸ್ಪತ್ರೆಯ ದಾಖಲೆಗಳು, ಪ್ರಿಸ್ಕ್ರಿಪ್ಷನ್ಗಳು, ಲ್ಯಾಬ್ ರಿಪೋರ್ಟ್ಗಳಂತಹ ನಮ್ಮ ವೈದ್ಯಕೀಯ ದಾಖಲೆಗಳನ್ನು ಸುರಕ್ಷಿತವಾಗಿ ಸಂಗ್ರಹಿಸಲು ಮತ್ತು ಪ್ರವೇಶಿಸಲು ಸಾಧ್ಯವಾಗುತ್ತದೆ ಮತ್ತು ಸೂಕ್ತ ಚಿಕಿತ್ಸೆ ಹಾಗೂ ಅನುಸರಣೆಯನ್ನು ಖಚಿತಪಡಿಸಿಕೊಳ್ಳಲು ಅವುಗಳನ್ನು ನಮ್ಮ ವೈದ್ಯರೊಂದಿಗೆ ಹಂಚಿಕೊಳ್ಳಲು ಸಾಧ್ಯವಾಗುತ್ತದೆ.
ನಮ್ಮ ಹತ್ತಿರದ ಆರೋಗ್ಯ ಸೌಲಭ್ಯಗಳು ಮತ್ತು ವೈದ್ಯರ ಬಗ್ಗೆ ಹೆಚ್ಚು ನಿಖರವಾದ ಮಾಹಿತಿಯ ಲಭ್ಯತೆ ಸಹ ನಮಗೆ ಇರುತ್ತದೆ. ನಾಗರಿಕರು ಮತ್ತು ರೋಗಿಗಳು ತಾವಿರುವ ಸ್ಥಳದಿಂದಲೇ ಆರೋಗ್ಯ ಸೇವೆಗಳನ್ನು ಪಡೆಯಲು ಟೆಲಿ ಕನ್ಸಲ್ಟೇಷನ್ಗಳನ್ನು ಬಳಸಬಹುದು. ಅಂತೆಯೇ ಇದರಿಂದ ವೈದ್ಯರು ಮತ್ತು ಆಸ್ಪತ್ರೆಗಳಿಗೆ ಅಸಂಖ್ಯಾತ ಪ್ರಯೋಜನಗಳಿವೆ. 1 ABDM ಮತ್ತು ಅಭ ದಾಖಲೆಗಳ ಬಳಕೆಯು ಆರೋಗ್ಯ ಆರೈಕೆ ಪೂರೈಕೆದಾರರಿಗೆ ಉತ್ತಮ ಆರೋಗ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಅಧಿಕಾರ ನೀಡುತ್ತದೆ. ಇದರ ಪರಿಣಾಮವಾಗಿ ಭಾರತದಲ್ಲಿ ಆರೋಗ್ಯದ ರಕ್ಷಣೆಯಲ್ಲಿ ಒಟ್ಟಾರೆ ಸುಧಾರಣೆಯಾಗುತ್ತದೆ. ನಾವು ಅತಿ ಹೆಚ್ಚು ಡಿಜಿಟಲ್ ಸಾಧನಗಳನ್ನು ಅಳವಡಿಸಿಕೊಳ್ಳುತ್ತಿದ್ದಂತೆ ವೈದ್ಯರು ಮತ್ತು ಆಸ್ಪತ್ರೆಗಳು ದಕ್ಷತೆಯಲ್ಲಿ ಲಾಭದಾಯಕವಾದ ಪ್ರಯೋಜನ ಪಡೆಯುತ್ತವೆ ಮತ್ತು ಒಟ್ಟಾರೆಯ ಆದಾಯವನ್ನು ಮತ್ತು ಲಾಭಾಂಶವನ್ನು ಸುಧಾರಿಸುತ್ತವೆ. ಮತ್ತು ಅಂತಿಮವಾಗಿ ನೀತಿ ನಿರೂಪಕರು ಮತ್ತು ಕಾರ್ಯಕ್ರಮದ ವ್ಯವಸ್ಥಾಪಕರು ಆರೋಗ್ಯ ಆರೈಕೆ ಡೇಟಾ ಮತ್ತು ವಿಶ್ಲೇಷಣೆಗೆ ಉತ್ತಮ ಪ್ರವೇಶವನ್ನು ಹೊಂದಿರುವುದರಿಂದ ಸರ್ಕಾರವು ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಾಧ್ಯವಾಗುತ್ತದೆ. ಹೆಚ್ಚುವರಿಯಾಗಿ, ಸ್ಥಳ ಮತ್ತು ಜನಸಂಖ್ಯಾಶಾಸ್ತ್ರದ ಆಧಾರದ ಮೇಲೆ ರೋಗದ ಪ್ರಗತಿಯನ್ನು ಪತ್ತೆಹಚ್ಚಲು ಮತ್ತು ಸೂಕ್ತ ನಿರ್ಧಾರ ತೆಗೆದುಕೊಳ್ಳಲು ABDM ಸಹಾಯ ಮಾಡುತ್ತದೆ. ಅಲ್ಲದೆ ಇದು ಆರೋಗ್ಯ ನೀತಿಗಳು ಮತ್ತು ಕಾರ್ಯಕ್ರಮಗಳನ್ನು ಉತ್ತಮವಾಗಿ ರೂಪಿಸಲು ಮತ್ತು ಅನುಷ್ಠಾನಗೊಳಿಸಲು ಸಹಾಯ ಮಾಡುತ್ತದೆ. ತುಂಬಾ ಧನ್ಯವಾದಗಳು. ಈ ಮಾಡ್ಯೂಲ್ನಲ್ಲಿ ಒಳಗೊಂಡಿರುವ ಅಂಶಗಳನ್ನು ಸಂಕ್ಷಿಪ್ತಗೊಳಿಸೋಣ. ಡಿಜಿಟಲ್ ಆರೋಗ್ಯ ಎಂದರೆ ಆರೋಗ್ಯ ಕ್ಷೇತ್ರದಲ್ಲಿ ಆರೈಕೆಯ ಗುಣಮಟ್ಟವನ್ನು ಹೆಚ್ಚಿಸಲು ತಂತ್ರಜ್ಞಾನದ ಬಳಕೆಯಾಗಿದೆ. ತಂತ್ರಜ್ಞಾನ ಮತ್ತು ಡಿಜಿಟಲ್ ಉಪಕರಣಗಳು ಆರೋಗ್ಯ ರಕ್ಷಣೆಯನ್ನು ಹೆಚ್ಚಿಸಲು ಮತ್ತು ಒಳಗೊಂಡಿರುವ ಪ್ರತಿಯೊಬ್ಬರಿಗೂ ಕೈಗೆಟುಕುವ ದರದಲ್ಲಿ ಲಭ್ಯವಾಗುವಂತೆ ಮಾಡಲು ಸಹಾಯ ಮಾಡುತ್ತವೆ. ABDM ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ABDM ವೆಬ್ಸೈಟ್ಗೆ ಭೇಟಿ ನೀಡಿ ಮತ್ತು ನಮ್ಮ ಸಾಮಾಜಿಕ ಜಾಲತಾಣ ಮಾಧ್ಯಮಗಳಲ್ಲಿ ನಮ್ಮನ್ನು ಅನುಸರಿಸಿ.